ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾನ್ಯ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ. ಇವತ್ತು ತಮ್ಮ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಾಳೆ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಒಳ್ಳೆಯದು ಸಾಧನಾ ಸಮಾವೇಶ ಮಾಡ್ತಾರೆ ಎಲ್ಲರೂ. ಬಟ್ ನೀವೇನು ಸಾಧನೆ ಮಾಡ್ತೀವಿ ಅಂತ ಸಾಧನೆ ಸಮಾವೇಶ ಮಾಡ್ತಾ ಇದ್ದೀರಿ. ಹೇಳಿಯಪ್ಪ, ಏನು ಸಾಧನೆ ಮಾಡ್ತೀರಾ ಅಂತ. ಏಕೆಂತಂದ್ರೆ ಯಾವುದು ಹೇಳ್ಕೊಳ್ಳುವಂಥ ಸಾಧನೆ ಈಗ ಮೈ ರಾಜ್ಯಕ್ಕೆ ಬೇಡಪ್ಪ, ಮೈಸೂರು ಜಿಲ್ಲೆ ಏನಾಗಿದೆ? ಮೈಸೂರಿನವರೇ ನೀವು, ಭಾಳ ಮುಖ್ಯಮಂತ್ರಿ ನೀವೇ, ಇನ್ನೊಬ್ಬರು ಅಂಬೇಡ್ಕರ್ ಸಾಧನೆ ಸದಾ ಮಾತಾಡುವ ನಮ್ಮ ಜಿಲ್ಲಾ ಮಂತ್ರಿಗಳು. ಹಾಂ, ಹೇಳಿ ಏನು ಮಾಡಿದ್ದೀರಾ ಮೈಸೂರಿಗೆ ನೀವು? ಆಮೇಲೆ ರಾಜ್ಯಕ್ಕೆ ಹೇಳೋಣ ಏನು ಮಾಡಿದ್ದೀರಾ ಅಂತ. ಹಾಂ, ಮತ್ತು ಕೆಲವಾರು ಪ್ರಶ್ನೆಗಳಿದ್ದಾವೆ. ಮುಖ್ಯಮಂತ್ರಿಗಳೇ, ನಿಮ್ಮದೇ ಜಿಲ್ಲೆ ಮೈಸೂರು ಜಿಲ್ಲೆ, ಏನು ಕೊಟ್ರಿ? ಎರಡು ಬಡ್ಜೆಟಲ್ಲಿ ಏನೂ ಇಲ್ಲ. ಸುಮ್ಮನೆ ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದೀರಾ. ಹೆಲಿಕಾಪ್ಟರ್ ಬರೋದು, ಹೆಲಿಕಾಪ್ಟರ್ ಹೋಗೋದು ಬಿಟ್ಟರೆ ಏನು ಮಾಡ್ತಾ ಇದ್ದೀರಾ? ಈಗ ರಸ್ತೆಯಲ್ಲಿ ಬರೋಕ್ಕಾಗಲ್ವೇ? ಈಗೇನು ಒಳ್ಳೆ ರೋಡ್ ಇದೆ. ಹೆಲಿಕಾಪ್ಟರ್ ಬರ್ಬೇಕಾದ್ರೂ ಮೂರು ಗಂಟೆ ಆಗಬೇಕಾದ್ರೆ ನಿಮ್ಮ ಮನೆಯಿಂದ ಹೊರಟು ಬಂದು ತಿರುಗಿ ಅಲ್ಲಿಂದ ಇಲ್ಲಿ ಬರೋದು ಇವೆಲ್ಲ ಸೇರಿದ್ರೆ ಬರೀ ಒಂದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಮೈಸೂರಿಂದ ಬಂದ್ಬಿಡ್ಬೋದಲ್ಲ ಬೆಂಗಳೂರಿಂದ. ನೀವು ಮುಖ್ಯಮಂತ್ರಿ ಆಗ್ತಾವಿಂದ ಇಲ್ಲಿ ತನಕ ಹೆಲಿಕಾಪ್ಟರ್ಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಆಗಿರುವ ಖರ್ಚೆಷ್ಟು ಹೇಳಿ ಜನಕ್ಕೆ. ಈ ಸಾಧನಾ ಸಮಾವೇಶದಲ್ಲಿ ಅವರನ್ನು ಹೇಳಬೇಕು. ಆಮೇಲೆ ನಿಮ್ಮ ಕಟು ನುಡಿಗಳಿಂದ ಸತ್ತ ಅಧಿಕಾರಿಗಳ ಸಂಖ್ಯೆ ಎಷ್ಟು, ಯಾರ್ಯಾರು, ಇದನ್ನು ಜನಕ್ಕೆ ಹೇಳಬೇಕು. ಮತ್ತು ಮೈಸೂರು ಮೂಡ ಮೂಡ ಹಗರಣದಲ್ಲಿ ನಿಮ್ಮ ಮತ್ತು ನಿಮ್ಮ ಕುಟುಂಬ ಅದರ ಪಾತ್ರ ಏನು, ನಿಮ್ಮ ಪಟಾಲಾಂ ಪಾತ್ರ ಏನು, ಎಷ್ಟು ಸಾವಿರ ಸೈಟ್ಗಳು ಹೋದವು ಇದರಲ್ಲಿ, ಎಷ್ಟು ಸಾವಿರ ಕೋಟಿ ಇವತ್ತಿನ ದಿವಸ ನಷ್ಟ ಆಯಿತು ಮೂಡಕ್ಕೆ, ಇದೆಲ್ಲ ತಿಳಿಸ್ಬೇಕಲ್ಲ ಸಾಧನಾ ಸಮಾವೇಶದಲ್ಲಿ.
ನೀವೀಗ ತಿಳಿಸಲ್ಲ ಅಂದ್ರೂ ಸದ್ಯದಲ್ಲೇ ನಾವೇ ತಿಳಿಸ್ತೀವಿ, ನಾವೇ ಒಂದು ಸಾಧನಾ ಸಮಾವೇಶ ಮಾಡ್ತೀವಿ. ಮೈಸೂರಲ್ಲೇ ಒಂದು ಸಮಾವೇಶ ಮಾಡ್ತೀವಿ, ಯಾರು ಬರ್ತಾರೋ ಬರಲಿ. ನೀವು ಹೇಳ್ಬೇಕು, ನೀವು ಹೇಳಲಿಲ್ಲ ಅಂದರೆ ನಾವು ಹೇಳ್ತೀವಿ ಏನು ಅಂತ ನೆಕ್ಸ್ಟ್. ಹಾಗಾಗಿ ಮತ್ತು ಹತ್ತು ವರ್ಷ ಜಾತಿ ಜನಗಣತಿ ಈಚೆ ಬಿಡಲೇ ಇಲ್ಲ ನೀವು. ಅದಕ್ಕೇನೋ ಒಂದು ಟೋಪಿ ಆಟ ಆಡಿದ್ರಿ. ಅದಾದಮೇಲೆ ಈಗ ಮೀ ಒಳ ಮೀಸಲಾತಿ ಅದ್ರ ಜಾತಿ ಜನಗಣತಿ ಅಂತ. ಅರೆ, ಅದಕ್ಕೆ ಯಾಕ್ರಿ ಬೇಕು? ಇನ್ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಹತ್ತು ವರ್ಷದಿಂದ ಆಗಿದೆ ಅದು, ಅದರಲ್ಲೇ ಇದೆ ಎಲ್ಲ. ಇದು ಜಾತಿ, ಇದು ಎಲ್ಲ ಜಾತಿಯವ್ರ ಜನಗಣತಿ ಆಗಿರುವಂಥದ್ದು ಹತ್ತು ವರ್ಷದಲ್ಲಿ. ಅದರಲ್ಲಿ ಎಲ್ಲ ಜನಾಂಗದ್ದು ಗಣತಿ ಇದೆ. ಅಲ್ಲೇ ತಗೊಳ್ಳಿ, ಸಿಗುತ್ತಲ್ಲ ನಿಮಗೆ. ತಿರುಗಿ ಹಾಕೊಂಡು ಜನ ಸುಮ್ಮನೆ ಜನಕ್ಕೆ ಟೋಪಿ ಹಾಕೊಂಡು ಹಾಕೊಂಡು ಯಾಕೆ ನೀವೇನು ಕೆಲಸ ಮಾಡ್ತಾ ಇಲ್ವಲ್ಲ, ಅದರಿಂದ ಇದನ್ನು ಜನರ ಟೋಪಿ ಹಾಕೋದಕ್ಕೆ, ಜನರ ಮನಸ್ಸಿಂದ ನಿಮ್ಮ ಭ್ರಷ್ಟಾಚಾರ, ನಿಮ್ಮ ವೈಫಲ್ಯತೆಗಳನ್ನ ಮುಚ್ಚಾಕೋದಿಕ್ಕೆ ಈ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ. ಹಾಂ, ಹಾಗಾಗಿ ಸುಮ್ಮನೆ ಅನಾವಶ್ಯಕವಾಗಿ ಜನರನ್ನ ನೀವು ಮೆಚ್ಚೋದಕ್ಕೆ ಪ್ರಯತ್ನ ಮಾಡಿ. ಜನಕ್ಕೆಲ್ಲ ಗೊತ್ತಾಗಿದೆ, ಜನಕ್ಕೆಲ್ಲ. ಆಮೇಲೆ ಒಂದು ಸರ್ಕಾರ ಯಾವಾಗಲೂ ಕೂಡ ವಾರ್ಷಿಕವಾಗಿ ತನ್ನ ಸಾಧನೆನ ಅಸೆಂಬ್ಲಿಲಿ ಹೇಳಬೇಕು. ನೀವು ಹೇಳೋದೇ ಇಲ್ಲ ಅಸೆಂಬ್ಲಿನಲ್ಲಿ ಏನು ಮಾಡಿದ್ದೀರಿ ನೀವು. ಅಸೆಂಬ್ಲಿಲಿ ಈಗ ಈ ಸಾರಿ ಬಡ್ಜೆಟ್ ಕೊಡ್ತೀರ ಅಂತ ಇಟ್ಕೊಳ್ಳಿ, ಹಿಂದಿನ ಸಾರಿ ನೀವು ಬಡ್ಜೆಟ್ ಒಪ್ಪಿಗೆ ತೊಗೊಂಡಿದ್ದೀನಿ, ಏನು ಮಾಡಿದ್ರಿ ಹೇಳ್ತಾನೆ ಇಲ್ಲ ನೀವು. ಅಲ್ಲೂ ಟೋಪಿ ಜನಕ್ಕೆ, ಏನು one of the best finance minister in India ಅಂತ ಹೇಳಿಸ್ಕೊಳ್ಳೋದು ಯಾರೋ ಚಮಚಗಳ ಕೈಲಿ. ಹ್ಞೂ ಸೊ ಹಾಗಾಗಿ ಮತ್ತು ಅದ್ರ ಜೊತೆಗೆ ಸಾಧನಾ ಸಮಾವೇಶ ಮಾಡ್ತೀರಲ್ಲ, ಮುಖ್ಯಮಂತ್ರಿ ಆಸ್ತಿಯಿಂದ ಹಿಡಿದು ಎಲ್ಲ ನಿಮ್ಮ ಮಂತ್ರಿಗಳ ಆಸ್ತಿಯನ್ನು ಡಿಕ್ಲೇರ್ ಮಾಡಿ. ನೀವು ಲೋಕಾಯುಕ್ತಕ್ಕೋ ಯಾವುದಕ್ಕೋ ಡಿಕ್ಲೇರ್ ಮಾಡ್ತೀರ, ಅದು ನಿಜವಾದಂಥ ಡಿಕ್ಲರೇಷನ್ ಅಲ್ಲ ಅದು. ನೀವು ನಿಜಕ್ಕೂ ಕೂಡ ಜನರಿಂದ ಓಟ್ ತೊಗೊಂಡು ಹೋದವರು, ಜನರಿಂದ ಓಟ್ ತೊಗೊಂಡು ಹೋದವರು, ಜನಾದೇಶ ಪಡೆದಂಥವರು ಜನರ ಮುಂದೆ ನಿಮ್ಮ ಆಸ್ತಿ, ನಿಮ್ಮ ಕುಟುಂಬದ ಆಸ್ತಿಯನ್ನು ಬಹಿರಂಗಪಡಿಸಿ. ಅದೇ ಒಂದು ಸಮಾವೇಶ ಮಾಡಿ, ಸಮಾವೇಶದಲ್ಲಿ ಇವೆಲ್ಲ ಬರಬೇಕು, ಬಹಿರಂಗಪಡಿಸ್ಬೇಕು. ಅದರಿಂದ ಸುಮ್ಮನೆ ನಿಮ್ಮ ದುರಾಡಳಿತ, ವೈಫಲ್ಯಗಳನ್ನು ಮುಚ್ಚಾಕೋದಕ್ಕೆ ಈ ಸಮಾವೇಶ ಮಾಡ್ತಾ ಇದ್ದೀರಿ ಹೊರತು ಇದು ಅದು ಸರ್ಕಾರಿ ಖರ್ಚಲ್ಲಿ ಮಾಡ್ತಾ ಇರೋದು ನೀವು.
ಸರ್ಕಾರಿ ಖರ್ಚಲ್ಲಿ ಮಾಡ್ತಾ ಇರುವಂಥದ್ದು. ಸಾವಿರದ ಒಂದು ಲಕ್ಷದ ಒಂದು ಸಾವಿರದ ನೂರ ಹನ್ನೊಂದು ಏನೋ ಜನ ಕೊಡ್ತೀವಿ. ಎಲ್ರಿ ಇದೆಲ್ಲ ಸುಮ್ಮನೆ ಬರೀ ನಾನು ನೀವು ಹೇಳಿದ್ರಲ್ಲ, ಇದು ಇದಕ್ಕೇನು ಪಬ್ಲಿಸಿಟಿ ಬೇಕಾ? ಖಾತೆ ಮಾಡ್ತೀವಿ, ಪಾಣಿ ಕೊಡ್ತೀವಿ, ಆಮೇಲೆ ಬಗರು ಕುಮು ಏನಪ್ಪ ಇದಕ್ಕೆ ಒಂದು ದೊಡ್ಡ ಇಷ್ಟೆಲ್ಲ ಇದೊಂಥರ ಎಂತ ಅಂತಂದರೆ ಪಬ್ಲಿಸಿಟಿ ಗೌರ್ಮೆಂಟ್ ಇದು ಅಷ್ಟೇ. ಪ್ರತಿ ಪ್ರಚಾರ ಸರ್ಕಾರ ಇದು, ಪ್ರಚಾರ ಸರ್ಕಾರ. ಏ ಸ್ವಾಮಿ ಸಿದ್ದರಾಮಯ್ಯನವರೇ, ದೇವರಾಜರ್ಸ್ ಕೊಟ್ಟು ಭೂಮಿ ಹುಣಸೂರಲ್ಲಿ ಇನ್ನೂ ಖಾತೆ ಪೋಡಾಗಿಲ್ಲ, ಕೆಲವಕ್ಕೆ ಚಿತ್ತಾವೆ. ನಿಮ್ಮದೇ ಜಿಲ್ಲೆ, ಜಿಲ್ಲಾ ಮಂತ್ರಿ ಯಾವತ್ತಾರು ಹುಣಸೂರು ಹೋಗಿದ್ರಿ ಅಂದರೆ ಜಿಲ್ಲಾ ಮಂತ್ರಿಗಳೇ ಕೇಳಿದಿರಲ್ಲ ಜನರ ಕಷ್ಟನ? ಜಿಲ್ಲಾ ಮಂತ್ರಿಗಳು ಯಾರು ಕೈಗೆ ಸಿಗಲ್ಲ. ಈ ಜಿಲ್ಲಾ ಮಂತ್ರಿ ಅನ್ನೋ ಕಾನ್ಸೆಪ್ಟೇ is unconstitutional. ಯಾರಿಗೆ ಯಾರು ಹೆದರಿಕೆ ಇಲ್ಲ ಇಲ್ಲಿ. ಜಿಲ್ಲಾ ಮಂತ್ರಿ ಏನು ಕೆಲಸ ಮಾಡ್ತಾವ್ರಿ ಇಲ್ಲಿ? ಎಲ್ಲ ಜಿಲ್ಲಾ ಮಂತ್ರಿಗಳು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಬರ್ಬೇಕು ಅವ್ರ ಹತ್ರ ಏನೇನೋ ಅವ್ರ ಕಮಿಷನ್ ಎಷ್ಟೆಷ್ಟು ಬೇಕು ಅಷ್ಟು ತಗೊಳ್ಳೋದು. ಅದು ಬಿಟ್ಟರೆ ವರ್ಗಾವಣೆ. ನೀವು ಜಿಲ್ಲಾ ಮಂತ್ರಿ ಅಲ್ಲದೆ ಹೋದರೆ ನಿಮ್ಮ ಹತ್ರ ಯಾರು ಬರ್ತಾರೆ? ನಿಮ್ಮ ಇಲಾಖೆಯವ್ರು ಯಾರೋ ಒಬ್ಬ ಬರ್ತಾನೆ, ಡೆಪ್ಟಿ ಡೈರೆಕ್ಟ್ರು ಅಸಿಸ್ಟೆಂಟ್ ಡೈರೆಕ್ಟ್ರು ಅಷ್ಟೇ. ಬಟ್ ಇಲಾಖೆ ಮಂತ್ರಿ ಆದರೆ ಎಲ್ಲರೂ ಬರಬೇಕು ನಿಮ್ಮ ಹತ್ರ, ಎಲ್ಲ ಇಲಾಖೆಯವ್ರ ಹತ್ರನೂ ಸಿಗಬೇಕು ನಿಮಗೆ ಪರ್ಸೆಂಟೇಜು ಬರಲೇಬೇಕು ನಮ್ಮ ಹತ್ರ ಎಲ್ಲ ವರ್ಗಾವಣೆಗೆ. ಎಷ್ಟು ಸಾರಿ ಅಯ್ಯೋ ಒಂದು ಮಂತ್ರಿ ಯಾವನ್ ಕೇಳ್ಕೊಂಡು ಬಂದ್ಯೋ ನನ್ನ ಜಿಲ್ಲೆಗೆ, ಇದು ಈ ಥರ ಆಗಿದೆ. ಹಾಗಾಗಿ ಮತ್ತು ನೀವು ಪಕ್ಷದ ವಿಚಾರವೇ ಇಲ್ಲ. ಯಾವತ್ತು ಇಂಥ ಸಾಧನ ಸಮಾವೇಶಗಳನ್ನ ಒಂದು ಪಕ್ಷದ ಬ್ಯಾನರಲ್ಲಿ ಮಾಡ್ತಾ ಇದ್ರು ಮೊದಲು. ಹೌದು, ನಮ್ಮ ಪಕ್ಷಕ್ಕೆ ರಾಜ್ಯದ ಜನ ಅಧಿಕಾರ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಇದು ಮಾಡೋಕ್ಕೆ ಮುಂಚೆ ಎಲ್ಲ ಪಕ್ಷಗಳ ಮುಖಂಡರುಗಳನ್ನು ಕರೆದು ಒಂದು ಸಭೆ ಮಾಡಿ ಅವರನ್ನು ವಿಶ್ವಾಸಕ್ಕೆ ತೊಗೊಂಡು ಇದನ್ನು ಮಾಡಬೇಕಾಗುತ್ತೆ ಹೊರತು ಸುಮ್ಮನೆ ಜನಕ್ಕೆ ಹೇಳ್ಕೊಳ್ಳುವಂಥದ್ದು. ಯಾಕಂದ್ರೆ ನಿಮಗೂ ಬಿ ಜೆ ಪಿಯವ್ರಿಗೂ ವ್ಯತ್ಯಾಸವೂ ಇಲ್ಲ ಬಿಡಿ, ಬಿ ಜೆ ಪಿಯವ್ರಿಗೂ ನಿಮಗೂ ವ್ಯತ್ಯಾಸವೂ ಇಲ್ಲ. ಅವ್ರೇನೇನೋ ಹೇಳ್ತಾವ್ರು ಇವತ್ತು, ಅದೆಲ್ಲ ಅದೆಲ್ಲ ಯಾರು ಒಪ್ಪಲ್ಲ. ಅದನ್ನು ಒಂದು ವಿಚಾರ ಹೇಳ್ತೀನಿ, ನಿಮಗೂ ಬಿ ಜೆ ಪಿಯವ್ರಿಗೂ ತಮಗೂ ಎಲ್ಲ ಗೊತ್ತಿದೆ. ನಾನು ಕೂಡ ಬಿ ಜೆ ಪಿಲೇ ಇದ್ದವನು, ಸರ್ಕಾರ ಥರ ಕ್ಷಮ ಮಾಡಿದವನು ನಾನು, ಯಡಿಯೂರಪ್ಪನವ್ರ ಸರ್ಕಾರನ. ಯಡಿಯೂರಪ್ಪನವರು ಗಣಿ ಯಾವುದು ಜಿಂದಾಲ್ದು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಔಟ್ರೇಟ್ ಸೇಲ್ಗೆ ರೆಸೊಲ್ಯೂಷನ್ ಮಾಡಿಬಿಟ್ರು ಕ್ಯಾಬಿನೆಟಲ್ಲಿ. ಇದನ್ನು ನಾನು ಇಲ್ಲೇ ಮೈಸೂರು ಮೀ ಪ್ರೆಸ್ನವ್ರ ಹತ್ರ ಫಸ್ಟ್ ಮಾತಾಡಿ ಅದನ್ನು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರಲ್ಲಿ ನಾನು ಪ್ರೆಸ್ ಮೀಟಿಂಗ್ ಮಾಡಿ ಡೆಲ್ಲಿಗೆ ಹೋದೆ. ನಾನು ಡೆಲ್ಲಿಲಿ ಎಲ್ಲ ಲೀಡರ್ಸ್ಗಳು ವಿಸ್ತಾರ ಮಾಡಿದ್ಮೇಲೆ ಶಾ ಅವರು ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟರು, ಕನ್ಫರ್ಮೇಷನ್ ಮೀಟಿಂಗ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಕನ್ಫರ್ಮ್ ಮಾಡಬೇಡಿ ಅಂತೇಳಿ. ಅಲ್ಲಿ ತನಕ ಹೋಗಿ ಅದನ್ನು ನಿಲ್ಲಿಸಿದ್ದು ನಾವು. ನೀವೇನು ಮಾಡಿದ್ರಿ ಸಿದ್ದರಾಮಯ್ಯ? ಈ ಮೂರು ತಿಂಗಳಲ್ಲಿ ಏನು ಮಾಡಿದ್ರಿ? ಮಾರಿದ್ರಿ, ನೀವು ಮಾರಿದ್ರಿ. ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ twenty five lakhs each acre kick back ತೊಗೊಂಡು ನಿಮ್ಮ ಸರ್ಕಾರ ಮಾರ್ತು. ಎಷ್ಟು ನೀತಿವಂತರಪ್ಪ ನೀವು, ಎಷ್ಟು ನೀತಿವಂತರು ನೀವು. ರೆಡ್ಡಿಗೂ ನಿಮಗೂ ಏನು? ರೆಡ್ಡಿನೂ ಜೈಲಲ್ಲವನೇ, ಈಗ ರೆಡ್ಡಿ ಜೈಲಲ್ಲಿದ್ದಾನೆ, ಜನಾರ್ದನ್ ರೆಡ್ಡಿ. ನಿಮಗೂ ರೆಡ್ಡಿಗೂ ಏನು ವ್ಯತ್ಯಾಸ ಇದೆ? ಮೂರು ಸಾವಿರದ ಆರುನೂರ ಅರವತ್ತು ಏ ನಮ್ದೇನಿಲ್ಲ ರೀ ಇದರಲ್ಲಿ, ಯಡಿಯೂರಪ್ಪ ಆಗಲೇ ರೆಸೊಲ್ಯೂಷನ್ ಮಾಡಿಬಿಟ್ಟಿದ್ರು ಅವ್ರ ಸರ್ಕಾರ, ನಾವು ಅದನ್ನು ಜಾರಿ ಮಾಡಿದ್ವು ಅಂತ ಹೇಳಿದ್ರಿ ನೀವು. ಇದೇನ್ರಿ, ಯಾಕೆ ಇದನ್ನು ಬಿ ಜೆ ಪಿ ಕೇಳ್ತಾ ಇಲ್ಲ? ಯಾಕೆ ನೀವು ರೆಡಿ ಮಾಡಿದ್ರಿ ಇದು ಮಾರಕ್ಕೆ, ಅಡ್ವಾನ್ಸು ತೊಗೊಂಬಿಟ್ಟಿದ್ರಿ, ಬಟ್ ನಮ್ಮಂಥವ್ರು ಯಾರೋ ಮಧ್ಯೆ ಬಂದು ಅದು ಸ್ಟಾಪ್ ಮಾಡಿದ್ರು. ಈಗ ನಿಮ್ಮ ಸಾಕ್ಷಿ ಇಟ್ಕೊಂಡು ಅವ್ರು ಮಾರ್ತಾವ್ರೆ, ಮಾರ್ ಮಾರಿದ್ರು ಮಾರುತ್ತೆ ಎಲ್ರಿ ಇದು ಎಲ್ಲ ಪಾರ್ಟಿಯವರು ಸೇರಿ ಈ ಈ ಧೂಳಿಪಟ ಮಾಡ್ತಾ ಇದ್ರಲ್ಲ ಕರ್ನಾಟಕ ರಾಜ್ಯ ಸರ್ಕಾರನ. ಎಂತೆಂಥ ಪುಣ್ಯಾತ್ಮರು ಇಲ್ಲಿ ಬಂದು ಹೋದ್ರು. ನೀವು ಯಾರು ಹಳ್ಳಿಗಳಿಗೂ ಹೋಗಲ್ಲ, ಜನಗಳ ಹತ್ರನೂ ಮಾತಾಡಲ್ಲ. ಮುಖ್ಯಮಂತ್ರಿ ಬಿಡಿ ಹೆಲಿಕಾಪ್ಟರ್ ಬರ್ತಾರೆ ಹೋಗ್ತಾರೆ, ಮನೆ ತಾವು ಜನ ನೋಡೋಕ್ಕಾಗಲ್ಲ ನಿಮ್ಮನ್ನ, ಮೈಸೂರಿಗೆ ಬಂದರು ನಿಮ್ಮನ್ನ ನೋಡೋಕ್ಕಾಗಲ್ಲ, ಬರ್ತೀರಾ ಹಿಂಗೆ ಹಾರ್ತೀರಾ ನೀವು. ಮತ್ಯಾವ ಸೀಮೆ ಸಮಾವೇಶ ಮಾಡ್ತಾ ಇದ್ದೀರಿ ನೀವು? ಜನರ ವಿಶ್ವಾಸನೇ ಕಳ್ಕೊಂಡಿರೋರು ನೀವು ಇವತ್ತು. ಜನರ ವಿಶ್ವಾಸನೇ ಕಳ್ಕೊಂಡಿರುವಂಥ ಸರ್ಕಾರ ಜನಾದೇಶ ಜನಸಮಾವೇಶ ಏನು ಮಾಡ್ತೀರ? ಹಾಗಾಗಿ ದಯಮಾಡಿ ಹೇಳಬೇಕು ಇದೆಲ್ಲ ಏನೇನು ಮಾಡಿದ್ದೀವಿ ಅಂತಕ್ಕಂಥ. ಅದರ್ವೈಸ್ ಇವೆಲ್ಲ ಬೂಟಾಟಿಕೆ, ಸುಳ್ಳು, ಬರೇ ಸುಳ್ಳು ಸುಳ್ಳು ಹೇಳ್ತಾನೆ ಹೋಗ್ತಾರೆ. ಬಿ ಜೆ ಪಿಯವರು ಸುಳ್ಳು ಹೇಳೇ ಸುಳ್ಳು ಹೇಳೇ ಮನೆಗೆ ಹೊಟ್ಟೋದ್ರು, ನೀವು ಅದೇ ಸುಳ್ಳು ಹೇಳಿ ಹೇಳಿ ಮನೆಗೆ ಹೋಗ್ತೀರಿ. ಇನ್ನೇನಾದ್ರು ಇದ್ದದ ಸರ್?
ಸರ್, ಈಗ ಗ್ರೇಟರ್ ಬ್ಯಾಂಗ್ಳೂರ್ ಆಗ್ತಾ ಇದೆ. ಬೆಂಗಳೂರಲ್ಲೆಲ್ಲ ಮಳೆ ಬಂತು ನಿನ್ನೆ.
ಆ ಗ್ರೇಟರ್ ಇಲ್ಲ, ಈ ಗ್ರೇಟರ್ ಬೆಂಗಳೂರು ಮಾಡಿದ್ಯಾತಕ್ಕೆ? ನಮ್ಮ ಶಿವಕುಮಾರನ್ ಹೇಳ್ಕೊಡ್ಬೇಕಾ?
ಗ್ರೇಟರ್ ಬೆಂಗಳೂರಲ್ಲಿ ಸೈಟ್ ಬೆಲೆ ಮೂರು ಪಟ್ಟು ಜಾಸ್ತಿ ಆಯ್ತು ಈಗ. ಇಲ್ಲಿ ಮೈಸೂರು ಗ್ರೇಟರ್ ಮೈಸೂರು ಮಾಡೋಕೆ ಹೋದರು, ಇಲ್ಲಿ ವ್ಯಾಪಾರ ಸರಿಯಾಗಿ ಆಗಲಿಲ್ಲ. ಹಾಂ, ಅದಕ್ಕೆ ಅದು ಸ ತಕ್ಷಣಕ್ಕೆ ನಿಲ್ಲಿಸೋರು, ಅದು ಹೋಯ್ತದೆ. ಏನಾಗಿದೆ, ಇಡೀ ರಾಜ್ಯನೇ ಇವತ್ತು ರಿಯಲ್ ಎಸ್ಟೇಟ್ ಕೈಗಳು ಹೊಟ್ಟೋಗಿದೆ. ಇಡೀ ರಾಜ್ಯನೇ ಹೇಗೆ ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಟಾಟಾ ಬಿರ್ಲಾಗಳಿಗಿರಿದ್ರು, ದುಡ್ಡಿರೋರ್ನ ವ್ಯಾಪಾರಿಗಳನ್ನ ನಾವು ಭಾರತದ ಸ್ವಾತಂತ್ರ್ಯ ಭಾರತದ ಆಡಳಿತದ ಒಳಕ್ಕೆ ಬಿಟ್ಕೊಡಲ್ಲ ಅಂದ್ರು ಅವರು. ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತಂದರೆ the political power and money power should not sail together, it is dangerous to democracy. ಇವತ್ತೇನಾಗಿದೆ, ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಹೇಳಿದಂಥ ಮಾತು ಇವತ್ತು ಸತ್ಯ ಆಗ್ತಾ ಇದೆ. ಮಂತ್ರಿಗಳು ರಿಯಲ್ ಎಸ್ಟೇಟೇ, ಪೊಲೀಸ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನಿಮ್ಮದೇ ಸಮಾಜ, ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನ ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕಿ ಐವತ್ತು ಕೋಟಿ ಅವ್ನಿಗೆ ಇದು ಕೊಡ್ಬೇಕಂತ ಪರಿಹಾರನ, ಮಾನ ಮಾನ ಹೋಗ್ಬಿಟ್ಟಿದೆ ಅಂತ. ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ. ಹಾಂ
ಸಿಎಂ ಬಹಳ ಕಾನ್ಫಿಡೆನ್ಸ್ ಇದ್ದಾರೆ, ಗ್ಯಾರಂಟಿ ಯೋಜನೆಯಿಂದ ನಮ್ಮ ಗೌರ್ಮೆಂಟ್ ಒಳ್ಳೆ ಹೆಸರಿದೆ.
ಸರ್, ಗ್ಯಾರಂಟಿ ನೋಡಿ ಸರ್, ಯಾರು ಹುಚ್ಚರಾಗಿದ್ದಾರೆ? ಯಾವ ಹುಚ್ಚು ಸರ್ಕಾರನೂ ಮಾಡಲ್ಲ ಇದು. ಒಂಥರ ಹುಚ್ಚು ಸರ್ಕಾರ ಕೂತಿದೆ ಅಲ್ಲದೆ ಈಗಾಗಲೇ ಹೇಳಿದ್ದಾರೆ, ಇಲ್ಲಿ ತನಕ ಇವತ್ತೇ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ತನಕ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ. ಈ ತೊಂಬತ್ತಾರು ಸಾವಿರ ಕೋಟಿ ಬಿಟ್ಟಿಗಳಿಗೆ ಗ್ಯಾರಂಟಿಗಳು ಖರ್ಚು ಮಾಡಿದ್ರಿ ಅಂತ ಸಿದ್ದರಾಮಯ್ಯ, ನಾಚಿಕೆ ಆಗಲ್ಲ ನೀವು. ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯ್ತು? ಹಾರಂಗಿ ಇವೆಲ್ಲ ಏನಾದ್ರು? ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ಸಾಗಿದಾವೆ. ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಕೊಡಿ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ. ಹಾ, ಹೋಗ್ಲಿ ರೀ, ನೀವು ಎಪ್ಪತ್ ತೊಂಬತ್ತಾರು ಸಾವಿರ ಕೋಟಿ ಇಲ್ಲಿ ಕೆ ಆರ್ ನಗರದ ಶ್ರೀರಾಮ ಶುಗರ್ಸ್ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಪಾಂಡವಪುರ ಏನೋ ಕುಂಟ್ಕೊಂಡು ಕುಂಟ್ಕೊಂಡು ಅದು ಮುಚ್ಚೋಯ್ತು. ಇವೆಲ್ಲ ಎಷ್ಟು ಎಷ್ಟು ಎಂಪ್ಲಾಯ್ಮೆಂಟ್ನ ಜನ್ರೇಟ್ ಮಾಡ್ತವೆ, ಇಕನಾಮಿಕಲ್ ಆ್ಯಕ್ಟಿವಿಟೀಸ್ನ ಜನ್ರೇಟ್ ಮಾಡ್ತವೆ. ನಿಮಗೆ ಬುದ್ಧಿ ಇಲ್ಲೇನ್ರಿ Siddaramaiah? I am one of the best finance minister ಅಂತ ಬೊಗಳೆ ಹೊಡಿತೀರ ನೀವು. ಈ ದುಡ್ಡನ್ನ ತೊಂಬತ್ತಾರು ಸಾವಿರ ಕೋಟಿ ಯಾಕೆ ಅವತ್ತು ನೀವು ಮಾಡಿಬಿಟ್ಟಿದ್ರೆ ವಾಪಸ್ ತಗೊಳಕ್ ಆಯ್ತಾ ಇಲ್ಲ ಇವತ್ತು? ಎಲ್ಲರೂ ಉಂಟೇನ್ರಿ? ಯಾರ ದುಡ್ಡು ಸಿದ್ದರಾಮಯ್ಯ? ಜನರ ತೆರಿಗೆಯ ಹಣ ಇದು. ಯಾರು ನೀವು ನಿಮ್ಮ ಮಂತ್ರಿಗಳ ಮನೆ ಹಣ ದುಡ್ಡಲ್ಲಪ್ಪ, ಮಂತ್ರಿಗಳ ಮನೆ ದುಡ್ಡಲ್ಲ ಇದು, ಜನರ ತೆರಿಗೆ ಹಣನ ಇವತ್ತು ಈ ತಿ ಈ ರೀತಿ ಪೋಲ್ ಮಾಡ್ತಾ ಇದ್ರು. ಏನೇ ಆದ್ರೂ ಒಂದು ಮಾನದಂಡ ಇರುತ್ತೆ. ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಮಾನದಂಡ ಇದೆ. ನಿನಗೆ ನೋಡಪ್ಪ, ಓಲ್ಡ್ ಏಜ್ ಪೆನ್ಷನ್ ಅವನಿಗೆ ನಿನಗೆ ಅರವತ್ತೈದು ವರ್ಷ ಆಗಿರಬೇಕು. ಅಂದರೆ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟ್ ಅಂಗವಿಕಲ. ಇಲ್ಲಿ ಏನೂ ಇಲ್ವಲ್ರಿ. ಚೀಫ್ ಸೆಕ್ರೆಟ್ರಿಗೂ ಎರಡು ಸಾವಿರ ರೂಪಾಯಿ ಕೊಡ್ಬೋದು ನೀವು. ಅವಳು ಹೆಣ್ಮಗಳೇ ಅಲ್ವೇ? ಅವಳು ಹೆಣ್ಮಗಳೇ ತಾನೆ. ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಯಾವ ಮಾನದಂಡನೂ ಇಲ್ಲ. ಇಲ್ಲಾದ್ರೂ ಈ ಥರ ಸ ಇದು ಹುಚ್ಚು ಸರ್ಕಾರ ಇದ್ರ ಇದು. ಅಯ್ಯೋ ದೇವಾ, ಯಾರು ನಾವ್ಯಾರೂ ಕೂಡ ಬಡವರ ಆರ್ಥಿಕ ಚಟುವಟಿಕೆ ಅದಕ್ಕೆ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ. ಯಾರು ದೇವರಾಜ ಅರಸ್ನವರು, ಇಂದಿರಾ ಗಾಂಧಿಯವರು ತಂದಂಥ ಲ್ಯಾಂಡ್ ರಿಫಾರ್ಮ್ಸ್, ಅದಕ್ಕೂ ಕೂಡ ಒಂದು ಎಕರೆಗೆ ಇಷ್ಟು ಕಿಸ್ತು ಅಂತ ಮಾಡಿದ್ದಾರೆ. ಅದು ಫ್ರೀ ಕೊಟ್ಟಿಲ್ಲ. ಈ ಫ್ರೀ ಕೊಡೋದ್ರಿಂದ ಯಾರಿಗೂ ಸೀರಿಯಸ್ನೆಸ್ ಇರೋದಿಲ್ಲ, ಅದನ್ನು ಅಂತಃಕರಣದಿಂದ ತಗೊಳ್ಳೋದು ಇಲ್ಲ ಅವರು. ಈಗ ನಮ್ಮ ಇದ್ರ ಭೂಮಿ ಕೊಡ್ತೀವಿ ಏನ್ರಿ ಅರಸ್ನವ್ರೆ, ನಮ್ಮ ಹಳ್ಳಿಗಳಲ್ಲಿ ದರ್ಖಾಸ್ತು ಭೂಮಿ, ಅದಕ್ಕೂ ಕಿಸ್ತು ಕಟ್ಟಬೇಕು. ಇಲ್ಲಿ ಏನಿಲ್ಲಲ್ರಿ, ಎರಡು ಸಾವಿರ ರೂಪಾಯಿಗೆ ನೀವು ಯಾವನೇ ಬೇಕಾದ್ರೂ ಕೊಡ್ಬೋದು, ಯಾವನ ಹೆಸರನ್ನು ಬರ್ಕೊಂಡು ಯಾವನಾರು ಲೂಟಿ ಮಾಡ್ಬೋದು. ಅದಕ್ಕೇನು ಅಯ್ಯೋ ಅಯ್ಯೋ ಅಯ್ಯೋ, ಅದು ಜಾರಿ ಕೊಡೋಕೆ ಎಷ್ಟು ಖರ್ಚು ದುಡ್ಡು ಖರ್ಚಾಗ್ತಾ ಇದೆ. ಎಷ್ಟು ಜನ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು, ಅಯ್ಯೋ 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 ಅಯ್ಯೋ. ಇದು ಹುಚ್ಚಿನ ಸರ್ಕಾರ ಅಲ್ಲಿ ಇನ್ನೇನಂತಾರೆ ಇದನ್ನ? ಅಲ್ಲಿ ಅಧಿಕಾರಿಗಳು ಕೊಡ್ತಾ ಇಲ್ವೇ? ಅದಕ್ಕೊಬ್ಬ ಅಯ್ಯೋ ಅಯ್ಯೋ ರಾಮ್ ರಾಮ್ನೇ. ಹಾಗಾಗಿ ನಿಮ್ಮ ಶಮಾ ಸಮಾವೇಶ ನಾಳೆ ನಡೀತಕ್ಕಂಥದ್ದು ನಿಮ್ಮ ವೈಫಲ್ಯತೆಗಳನ್ನು, ನಿಮ್ಮ ಭ್ರಷ್ಟಾಚಾರವನ್ನು, ನಿಮ್ಮ ಹುಚ್ಚುತನದವನ್ನು, ಹುಚ್ಚುತನದ ಆಡಳಿತವನ್ನು ಜನರಿಂದ ಮರೆ ಮಾಡೋದಕ್ಕೆ ನೀವು ನಾಳೆ ನಡೆಸ್ತಾ ಇರ್ತಕ್ಕಂಥ ಸಮಾವೇಶ ಅಂದರೆ ತಪ್ಪಾಗಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂದು ದಿವಸ ಪಾಕಿಸ್ತಾನ ಪರ ಮಾತಾಡ್ತಾರೆ, ಒಂದು ದಿವಸ ಇಂಡಿಯಾದ ಪರ. ಏ, ನಾನು ಹೇಳ್ತೀನಿ, all seriousness Mister Siddaramaiah, what are you? You are the chief minister of a state in the federal government. ನೀವು ಹೋಗಿ ಒಂದು ದಿವಸ ಒಂದಂತರ ಸ್ಟೇಟ್ಮೆಂಟ್ ಕೊಟ್ಟರೆ ದೇಶ ಮುಖ್ಯ ಸಿದ್ದರಾಮಯ್ಯ, ದೇಶ ಮುಖ್ಯ. ನೀನು ನಾನು ನನ್ನ ಪಾರ್ಟಿ ನಿನ್ನ ಪಾರ್ಟಿ ಮುಖ್ಯ ಅಲ್ಲಪ್ಪ. ದೇಶ ಉಳಿದಿರ್ತಾನೆ ಇವೆಲ್ಲ ಇರ್ತವೆ. ಎಲ್ಲಿಗೆ ಮಾತಾಡ್ತಾ ಇದ್ರು ಒಬ್ರಿಗೊಬ್ರು ನೀವು? ನೋ, ಅಲ್ಲ, ಯಾರನ್ನೂ ಕೂಡ ಮೇಲೆ ಎತ್ತಿಡಕ್ಕಾಗಲ್ಲ ಇವಾಗ. ಎಲ್ಲರೂ ಕೂಡ ಒಂದೇ ದೇಶದಲ್ಲಿ ಇವತ್ತಿನ ದಿವಸ. ಅದನ್ನು ಬಿಟ್ಬಿಟ್ಟು ನಿಜ ಹಾಂ ಇದು ಯಾರು ಒಪ್ಪಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಇದು ಜನ ಮಳೆ ಇಲ್ಲದೆ ಒಂದು ಕಡೆ ಸಾಯ್ತಾವ್ರೆ, ಮಳೆ ಹುಯ್ದ ಜನ ಸಾಯ್ತಾವ್ರೆ, ಬೇರೆ ಬೇರೆ ರೀತಿಯಲ್ಲಿ ಹಾಹಾಕಾರ ಶುರುವಾಗಿದೆ ರಾಜ್ಯದಲ್ಲಿ. ಇದೆಲ್ಲ ಬಿಟ್ಟು ಸಾಧನಾ ಸಮಾವೇಶ, ಸಾಧನೆ ಶೂನ್ಯ ಶೂನ್ಯ ಶೂನ್ಯಕ್ಕೆ ಒಂದು ಸಮಾವೇಶ ಹೋಗಿ ಆಗ್ತದೆ. ಹ್ಞೂ ಹೋಲಿ ನಿಮ್ಮನ್ನು ಕೈ ಹಿಡಿದ ಜನಾಂಗಕ್ಕಾದ್ರು ಮಾಡಿದ್ರಿ, ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನಾದ್ರು ಮಾಡಿದ್ರಿ? ಏನೂ ಇಲ್ಲ. ಪುಣ್ಯಾತ್ಮ ದೇವರಾಜರ್ಸ್ ಬಿಟ್ಟರೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಏನು ಮಾಡಿದೀಯಪ್ಪ ಹೇಳಪ್ಪ ನೀನು. ನಿಂದೇ ಸ್ವಂತ ಜನಾಂಗ ಕುರುಬ ಜಾತಿಯವರು, ಆ ಕುರಿ ಕಾಯೋನ್ಗೇನು ಮಾಡಲಿಲ್ವಲ್ಲಪ್ಪ ನೀನು? ಎರಡು ಸಾರಿ ಸಿ ಎಂ ಆದ್ರೂ ಅಲೆಮಾರಿ ಕುರುಬರಿಗೆ ಏನೂ ಮಾಡಲಿಲ್ಲ ನಿನ್ನ. ಪಾಪ ಪುಣ್ಯಾತ್ಮ ನಾವೇ ಕೂತು ಗಲಾಟೆ ಮಾಡಿ ಬಸವರಾಜ ಬೊಮ್ಮಾಯಿ ಕೈಲಿ ಸುಮಾರು ಎಷ್ಟು ಮುನ್ನೂರ ಎಪ್ಪತ್ತು ಕೋಟಿ ದುಡ್ಡು ತಗೊಂಬಂದು ನೆಬಾರ್ಡಿಂದ, ಅದನ್ನು ಕೂಡ ನೀವು ಡಿಸ್ಟ್ರಿಬ್ಯೂಟ್ ಮಾಡಲಿಲ್ಲ ಅವ್ರಿಗೆ, ಅಲ್ಲೇ ಬಿದ್ದೈತದು. ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀರಿ ಸುಮ್ಮನೆ ಸುಮ್ಮನೆ ಸುಮ್ಮನೆ. ಇಲ್ಲ, you are not serious in the administration. ಆ ಎರಡು ಸಾರಿ ಸಿ ಎಂ ಆದ್ರೆ ಅಟ್ಟೆ ಬಿಟ್ಟರು ಏನಿಲ್ಲ. ಹ್ಞೂ ಇನ್ನೇನಾದ್ರು ಇದ್ದತ್ರ?